ಈಗ ED, IT ಇರೋದೇ ರಾಜಕೀಯವಾಗಿ ಬೇರೆ ಪಕ್ಷ ಇಲ್ಲಿ ಹಿಂದೆಲ್ಲ ಇತ್ತಾ?
ರಾಜಕೀಯ ರಾಜಕೀಯ
ಈಗ ಕಾಂಗ್ರೆಸ್ನವ್ರು ಆಡಳಿತ ಮಾಡಿದಾಗ ಈ ಥರದ ಎಲ್ಲ ಇರಲಿಲ್ಲ. ಈಗ ಅದೇ ಒಂದು ಮುಖ್ಯವಾದಂಥ ಅಸ್ತ್ರ ಅವರಿಗೆ. ಸೊ ಈಗ ಆಲೇ ಎರಡನೇ ಸಾರಿ ಆಗಿದೆ ಅವರು. ಮೊದಲು IT ಆಗಿತ್ತು, ಈಗ ED ಆಗಿದೆ. ಅದರಿಂದ ಏನಿದೆ ಅದು ನೋಡ್ತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ. ಅವರೇನು ಇವತ್ತಿಂದ ಇನ್ಸ್ಟಿಟ್ಯೂಷನ್ ನಡೀತಾ ಇಲ್ಲ, ಅವ್ರ ತಂದೆ ಕಾಲದಿಂದ ಇರ್ತಕ್ಕಂಥ ಇನ್ಸ್ಟಿಟ್ಯೂಷನು ನಡೀಲಿ ಬಿಡಿ.
ಸರ್, ದಾಖಲೆ ಮಳೆ ಆಗ್ತಾ ಇದೆ ಬೆಂಗಳೂರಲ್ಲಿ, ಸಾಕಷ್ಟು ಅವಾಂತರಗಳಾಗ್ತಾ ಇದೆ ಜನಸಾಮಾನ್ಯರು.
ಈಗ ಮಳೆ ಬೇಕು, ಜಾಸ್ತಿ ಆದಾಗ ಬೇಡ ಅಂತೀವಿ. ಆದರೆ ಮಳೆ ಎಲ್ರಿಗೂ ಅನಿವಾರ್ಯ, ಕೃಷಿಗೂ ಅನಿವಾರ್ಯ, ವಾತಾವರಣಕ್ಕೂ ಅನಿವಾರ್ಯ, ಕುಡಿಯೋ ನೀರಿಗೂ ಬೇಕು. ಇವತ್ತು ಇಡೀ ರಾಜ್ಯದಲ್ಲಿ ಒಳ್ಳೆ ಮಳೆ ಆಗ್ತಾಯಿದೆ. ನಾನಂತೂ ಭಾಳ ಸಂತೋಷವಾಗಿದ್ದೀನಿ ಕೃಷಿ ಸಚಿವನಾಗಿ. ಕಳೆದ ಬಾರಿ 2-3 ಬಾರಿ ಇದು ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ದಲ್ಲಪ್ಪ ನೀನು, ಚಿಕ್ಕಮಂಗ್ಳೂರಿಗೆ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದೆ ನಾವು, ಅಲ್ಲಿ ಹೋಗಿ ಬೇಡ್ಕೊಂಡ್ರೆ ಮಳೆ ಬರುತ್ತೆ ಅಂತ ಹೇಳಿದರು.
ಕಿಗ್ಗ
ಈ ಸಾರಿ ದೇವರಿಗೆ ಮೊದಲೇ ಬೇಡ್ಕೊಂಡಿದ್ದು, ಒಳ್ಳೆ ಮಳೆ ಆಗ್ತಾಯಿದೆ, ಭಾಳ ಖುಷಿ ಇದೆ. ಬಟ್ ಆದರೆ ಹೆಚ್ಚಾದಾಗ ಒಂದು ಸ್ವಲ್ಪ ತೊಂದರೆ ಆಗುತ್ತೆ. ಅದು ಆಗದೇ ಇರೋ ಥರ ಪ್ರಾರ್ಥಿಸ್ಬೋದು, ಪ್ರೇಯರ್ ಮಾಡ್ಬೋದು ಅಷ್ಟೇ ನಮ್ಮ ಕೈಯಲ್ಲಿ ಶಕ್ತಿ ಇರೋದು. ಮಳೆನ ನಿಯಂತ್ರಣ ಮಾಡೋಕ್ಕಾಗಲಿ, ಬೇಕು ಅಂದಾಗ ಬೀಳೋಕ್ಕಾಗಲಿ ನಮ್ಮ ಕೈಯಲ್ಲಿಲ್ಲ ಪ್ರಕೃತಿ. ಆದರೆ ದೇವರಲ್ಲಿ ಬೇಡ್ಕೋಬೋದು. ಬಟ್ ಮಳೆ ಹೆಚ್ಚು ಆಗ್ತಾಯಿದೆ. ಕೆಲವರು ಏನಾಗುತ್ತೆ, ಚಪಲಕ್ಕೆ ಮಾತಾಡೋರು ನಾವೇನು ಮಾಡೋಕ್ಕಾಗತ್ತೆ ರೀ?
ಸರ್, ಬೆಂಗಳೂರು
ಈಗ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ ಅದಕ್ಕೆ ಅಶೋಕವೇ ನಮ್ಮ ಕುಮಾರಸ್ವಾಮಿಯವರು ಟೀಕೆ ಮಾಡ್ತಾರೆ. ಇದಕ್ಕೆ ಇವತ್ತು ಬ್ರ್ಯಾಂಡ್ ಬೆಂಗಳೂರು 2013ರಿಂದ 18ರ ಟೈಮ್ನಲ್ಲಿ ಸಿದ್ದರಾಮಯ್ಯನವರು ಕಮಿಟಿ ಮಾಡಿ ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ ಒಂದು ರೂಪವನ್ನು ತಯಾರು ಮಾಡಿ ಅಂತ ಕೊಟ್ಟಿದ್ದರು. ಕಳೆದ 5 ವರ್ಷದಲ್ಲಿ ಕುಮಾರಸ್ವಾಮಿಯವರು ಇದ್ದರು, ಅಶೋಕು ಇದ್ದರು, ಅವರೇ 10 ವರ್ಷ ಉಸ್ತುವಾರಿ ಸಚಿವರಾಗಿದ್ದರು. ಅವತ್ತು ಬ್ರ್ಯಾಂಡ್ ಬೆಂಗಳೂರು ಮಾಡಿದರೆ ಇವತ್ತು ಆ ಪರಿಸ್ಥಿತಿ ಇರ್ತಿರಲಿಲ್ಲ. ಇವತ್ತು ಒಂದು ದಿವಸಕ್ಕೆ ಯಾರೂ ಮಾಡೋಕ್ಕಾಗಲ್ವಲ್ಲ, ಅವ್ರಿಗೂ ಗೊತ್ತಲ್ಲ. ಬ್ರ್ಯಾಂಡ್ ಬೆಂಗಳೂರು ಇವತ್ತು ಚಾಲನೆ ಕೊಡ್ತಾ ಇದ್ದಾರೆ DK Shivakumar. ಇವತ್ತು ಹಣಕಾಸಿನಲ್ಲಿ ನಮ್ಮ ಆರ್ಥಿಕ ವರ್ಷದಲ್ಲಿ ದುಡ್ಡು ಇಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಈಗ ಚಾಲನೆ ಕೊಟ್ಟರೆ ಬಹುಶಃ ಮಿನಿಮಮ್ 10 ವರ್ಷ ಬೇಕಾಗುತ್ತೆ ಬೆಂಗಳೂರಿನಲ್ಲಿ ಏನಾದರೂ ಒಂದು ಆ ಬ್ರ್ಯಾಂಡ್ ಬೆಂಗಳೂರು ಇದರಲ್ಲಿ ಕೆಲಸ ಮಾಡಲಿಕ್ಕೆ ಒಂದು ಸೇಪ್ ಬರಲಿಕ್ಕೆ. ಸೊ ಇವರು 10 ವರ್ಷದಿಂದ ಮಾಡದೇ ಇರೋದಕ್ಕೆ ನಾವಾಗಲಿ, ಹಿಂದೆ ಇದ್ದವರಾಗಲಿ, ನಮ್ಮ ಸರ್ಕಾರ ಆಗಲಿ, ಹಿಂದೆ BJP ಆಗಲಿ, JDS ಆಗಲಿ, ಎಲ್ಲರೂ ಬೆಂಗಳೂರನ್ನ ಕಡೆಗಣಿಸಿರೋದ್ರಿಂದನೇ ಇವತ್ತು ಆ ಪರಿಸ್ಥಿತಿನ ಎದುರಿಸ್ತಾ ಇದ್ದೀವಿ. ಇವತ್ತು ಟೀಕೆ ಮಾಡೋರಿಗೆ ನಿದ್ದೆ ಮಾಡ್ತಿದ್ರ ಮೊದಲು?
ಅಲ್ಲ, ನಿಮ್ 2 ವರ್ಷ ಸರ್ಕಾರ ಸಾಧನೆ ಬೆಂಗಳೂರು ಕೊಚ್ಚನೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಅಂತ,
ಅಲ್ಲಪ್ಪ, 2 ವರ್ಷ ಸಾಧನೆ ಮಾಡಿಲ್ವ? ಇದು ಗ್ಯಾರಂಟಿ ರೀ.
ಬೆಂಗಳೂರಿನೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಅಂತ.
ಬೆಂಗಳೂರಿನಲ್ಲಿ ಒಂದು ದಿವ್ಸಕ್ಕೆ ಮಾಡೋಕ್ಕಾಗಲ್ಲ.
1 ಲಕ್ಷ ಕೋಟಿ ಬಿಡುಗಡೆ ಎತ್ತಿಟ್ಟಿದ್ವಿ.
ನಿನ್ನೆ ಸ್ವತಂತ್ರ ಬಂತವಿಂದ ಇಲ್ಲಿವರೆಗೆ ತಾಂಡಗಳು, ಹಟ್ಟಿಗಳು, ಗೊಲ್ಲರಟ್ಟಿಗಳಲ್ಲಿ ಅವ್ರಿಗೆ ದಾಖಲೆ ಇರಲಿಲ್ಲ. 1 ಲಕ್ಷ ಜನ ಕೊಟ್ಟಿದ್ದೀವಿ, ಅದು ಸಾಧನೆ ಅಲ್ವೋ?
ಬೆಂಗಳೂರು ಅಭಿವೃದ್ಧಿಗೆ 1 ಲಕ್ಷ ಕೋಟಿ
ಬೆಂಗಳೂರು ಅಭಿವೃದ್ಧಿಗೆ ಈಗ ಹಣ ಇಟ್ಟು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತಿದ್ರೆ ಅದು ಸಾಧನೆ ಅಲ್ವೋ? ಇವತ್ತು ಮಾಡೋಕ್ಕಾಗತ್ತೆ? ಪವಾಡ ಮಾಡೋಕ್ಕಾಗತ್ತೆ? ನಾವು ಮಾಟ ಮಂತ್ರ ಮಾಡೋಕ್ಕಾಗತ್ತಾ?
ಹಣ ಅಲ್ಲ.
ನಗರಾಭಿವೃದ್ಧಿ ಇಲಾಖೆ ನಗದು ಇಲಾಖೆ ಆಗಿದೆ ಡಿ.ಕೆ.
ಟನಲ್ ಮಾಡ್ತಾ ಇದ್ದೀವಿ, ಫ್ಲೈಓವರ್ ಮಾಡ್ತಾ
ಶಿವಕುಮಾರ್ಗೆ ಅಂತ ಹೇಳ್ತಾರೆ
ರೇ ಅವ್ರಿಗೇನು ಅದೇ ಹೇಳಿಲ್ವಲ್ರಿ, ಅವ್ರಿಗೆಲ್ಲ ಉತ್ತರ ಕೊಡೋದಕ್ಕಿಂತ ನಮ್ಮ ಪಾಡ ನಾವು ಹೋಗ್ತಾ ಇರಬೇಕು.
ಇದ್ದೀವಿ.
ಉತ್ತರ ಕೊಡೋದಕ್ಕೆ ಸರಿ ಇಲ್ಲ. ಅವರಿದ್ದಾಗ ಮಾಡದೇ ಇರೋದಕ್ಕೆ ಈಗ ಟೀಕೆ ಮಾಡಿದ್ರೆ ಏನು ಪ್ರಯೋಜನ? ಅವ್ರು ಮಾಡಿದರೆ ಈಗ ಯಾಕೆ ಆಗ್ತಿತ್ತದು? ಇವತ್ತಿಂದ 10 ವರ್ಷಕ್ಕೆ ಮಾಡಬೇಕು. ನಾಳೆ ಬೆಳಗ್ಗೆ ನಮ್ಮ ಸರ್ಕಾರ ಕಂಟಿನ್ಯೂ ಆಗುತ್ತೋ ಇನ್ನೊಬ್ಬರು ಬರ್ತಾರೋ, ನಾನು ಯಡಿಯೂರಪ್ಪನಂಗೆ ನಮ್ಮದೇ ಸರ್ಕಾರ ಎಲ್ಲ ಇನ್ನು 20 ವರ್ಷ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. 5 ವರ್ಷ ಆದಮೇಲೆ ಜನರ ತೀರ್ಮಾನಕ್ಕೆ ಯಾವ್ದು ಬರುತ್ತೋ. ಬಟ್ ಆದರೆ ಯಾವುದೇ ಒಂದು ಯೋಜನೆ ಮಾಡಿದಾಗ ಅದನ್ನು ಮುಂದುವರ್ಸ್ಕೊಂಡು ಹೋದಾಗ ಮಾತ್ರ ಜನಕ್ಕೆ ಉಪಯೋಗ ಆಗುತ್ತೆ. ಮಾತಾಡ್ಕೊಳ್ಳಿ ಬಿಡ್ರಿ ಅವರು
ಸರ್, ಗೃಹಲಕ್ಷ್ಮಿ
ಸರ್.
ಚಾಪಲಕ್ಕೆ ನಮ್ಮ ಸಾಥ್.
ಈಗ
ಯೋಜನೆ 2000 ರೂಪಾಯಿದು
ಹಾಂ ಹಾಂ
ಅಮ್ಯೂಸ್ಮೆಂಟ್ ಪಾರ್ಕ್ ಸರ್,
ಗೃಹಲಕ್ಷ್ಮಿ ಯೋಜನೆ ಸರ್,
ಬಡಪ್ಪ ಬರ್ತೈತೆ,
ಹಾಂ
ಅದು ಸರಿಯಾಗಿ ಇದಾಗ್ತಾ ಇಲ್ಲ.
ಎಲ್ಲ ಬತ್ತಾಯ್ತು ಸುಮಾರು.
ಏನಾದ್ರು ಕಂಪ್ಲೇಂಟ್ ಇದ್ದರೆ ಕೊಡಿ, ನಮ್ಮ CEO ಇದ್ದಾರೆ, DC ಇದ್ದಾರೆ, ತಕ್ಷಣ ಅದನ್ನು ಏನಾರು ಇದ್ದರೆ ಸರಿಪಡಿಸ್ತೀವಿ.
ನಿಮ್ಮನೆ ಬರ್ತಾ ಇಲ್ವಾ? ಬರ್ತಾಯ್ತಲ್ಲ.
ಸರ್, ಕಾವೇರಿ ಆರತಿ ಮತ್ತೆ ಅಮ್ಯೂಸ್ಮೆಂಟ್ ಪಾರ್ಕ್ ವಿಚಾರದಲ್ಲಿ ವಿರೋಧ ಕೂಡ ವ್ಯಕ್ತ ಆಗ್ತದೆ ಸರ್. PIL ಕೂಡ ಹೋಗಿದ್ದಾರೆ
ನನಗೆ ಕಾರಣ ಗೊತ್ತಿಲ್ಲ. ನಾನು ಒಬ್ಬ ಮಂಡ್ಯದನೇ. ನಮ್ಮಲ್ಲಿ ಕೆಲವರು ಪ್ರತಿಭಟನೆ ಮಾಡೋದೇ ಮುಖ್ಯ ಅಂದರೆ ನನಗೆ ಅದಕ್ಕೆ ಉತ್ತರ ಹೇಳೋಕ್ಕಾಗಲ್ಲ. ಅವ್ರಿಗೆ ಹಕ್ಕಿದೆ, ಮಾಡ್ತಾರೆ. ಬಟ್ ಆದರೆ ಕೂತು ಮಾತಾಡೋಣ ಅಂದರೆ ನಾನು ಮಾತಾಡೋಕ್ಕೆ ರೆಡಿ ಇದ್ದೀನಿ. ಸೊ ಅವ್ರಿಗೆ ಏನು ಯಾತಕ್ಕೆ ವಿರೋಧ ಮಾಡ್ತಾರೆ, ಏನು ಸಮಸ್ಯೆ ಅನ್ನೋದು ನನಗೆ ಅರ್ಥ ಮಾಡಿದ್ರೆ ನಾವು ಅದನ್ನು ತೀರ್ಮಾನ ಮಾಡೋಣ, ಬೇಕಾದ್ರೆ ನಿಲ್ಸೋಣ. ನಮ್ಮ ಜಿಲ್ಲೆ ಜನಕ್ಕೆ, ಈ ಅಕ್ಕಪಕ್ಕ ಸೌತ್ ಭಾಗದ ಜನಕ್ಕೆ, ರಾಜ್ಯದ ಜನಕ್ಕೆ ಅದರಿಂದ ತೊಂದರೆ ಆಗುತ್ತೆ ಅನ್ನೋದು ಏನಾದ್ರು ನನಗೆ ಕನ್ವಿನ್ಸ್ ಮಾಡಿದ್ರೆ ಖಂಡಿತ ನಾನು ನಿಲ್ಲಿಸ್ತೀನಿ. ನಮ್ಮ DCMಗೂ ಹೇಳ್ತೀನಿ, CMಗೂ ಹೇಳ್ತೀನಿ, ನಿಲ್ಲಿಸ್ತೀನಿ. ಇಲ್ಲ ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀವಿ, ಇದರಿಂದ ಸ್ವಲ್ಪ ಎಕನಾಮಿಕಲಿನೂ ಇಂಪ್ರೂವ್ ಆಗುತ್ತೆ, ಉದ್ಯೋಗ ಸೃಷ್ಟಿಯಾಗುತ್ತೆ, ವಿಸಿಟರ್ಸ್ ಜಾಸ್ತಿ ಆಗುತ್ತೆ, ಮತ್ತು ಅಕ್ಕಪಕ್ಕದವ್ರಿಗೆ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ಇದನ್ನು ಅನುಕೂಲ ಆಗುತ್ತೆ ಅಂತ ನಾವೆಲ್ಲ ತೀರ್ಮಾನ ಮಾಡ್ತಾಯಿದ್ದೀವಿ. ಇಲ್ಲ ನಮಗೆ ಕನ್ವಿನ್ಸ್ ಮಾಡಲಿ, ಇಲ್ಲ ನಾವು ಹೇಳೋದು ಕೇಳಿ, ಇಲ್ಲ ನಮ್ಮ ಇಷ್ಟ ಅಂತಂದರೆ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ ಪ್ರತಿಭಟನೆ ಮಾಡೋದಕ್ಕೆ, ನಾನು ಬೇಡ ಅನ್ನೋಕ್ಕಾಗತ್ತಾ, ಮಾಡಲಿ. ಸೊ ತೀರ್ಮಾನ ತಗೊಳ್ಳಿ.
ದರ್ಶನ್ ಪುಟ್ಟಣ್ಣವರೇ ವಿರೋಧ ವ್ಯಕ್ತಪಡಿಸಿದ್ರು.
ಆಯಿತು. ದರ್ಶನ್ ಪೀಠನೇನಾದ್ರು ಒಂದು ಭಾಗ ಶಾಸಕರು, ಇನ್ನೊಂದು ಭಾಗ ಅವ್ರು ರೈತರ ಪರವಾಗಿರ್ತಾರೆ. ಅವ್ರು ರೈತರ ಪರವಾಗಿ ನಿಂತ್ಕೊಂಡಾಗ ರೈತರ ಪರವಾಗಿ ಮಾತಾಡಬೇಕಾಗುತ್ತೆ, ಇಲ್ಲಿ ಬಂದಾಗ ಕೆಲಸ ಮಾಡಬೇಕಾಗುತ್ತೆ. ಮಾಡಲಿ, ಅವರು ಡಿಸ್ಕಸ್ ಮಾಡಲಿ, ಅವರು ರೈತರ ಪರವಾಗೇ ಬರಲಿ, ಅವ್ರ ಜೊತೆಲೂ ಡಿಸ್ಕಸ್ ಮಾಡೋಣ.
ಮನ್ಮುಲ್ ಅಧಿಕಾರ ಹೇಳಿದಲ್ಲಿ ಯಶಸ್ವಿಯಾಗಿದ್ದೀರಿ ಸರ್.
ಯಶಸ್ವಿ ಅದೇನು ಗೊತ್ತಿರೋ ವಿಚಾರ ಅಲ್ಲ. 4 ಸೀಟ್ ಅಷ್ಟೇ, 9 ಸೀಟ್ ನಾವು ಗೆದ್ದಿದ್ದೀವಿ. ಸೊ ಅದರಿಂದ ನಿಮ್ಗೆಲ್ರಿಗೂ thanks. ನಿಮ್ಮೆಲ್ಲ ಸಹಕಾರ ಇದೆಯಲ್ವ ಈ ಜಿಲ್ಲೆಯಲ್ಲಿ ನಾವೇನೇ ಗೆಲ್ಲಕ್ಕೂ ಮಾಧ್ಯಮದವ್ರದ್ದು ಸಹಕಾರ ಇದೆ, ಸಾರ್ವಜನಿಕರದ್ದು ಮತದಾರದ್ದು ಎಷ್ಟು ಇಂಪಾರ್ಟೆಂಟು ಮಾಧ್ಯಮದವ್ರದ್ದು ಅಷ್ಟೇ ಇಂಪಾರ್ಟೆಂಟು. ನೀವು ಇದ್ದೀರಾ, ನಿಮಗೂ thanks. Thank you.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.